ಭಾರತದ ಸಂಸ್ಕೃತಿ ಸಂಸ್ಕಾರಗಳ ಅನಾವರಣ. ಬೀಳ್ಕೊಡುಗೆ ಸಮಾರಂಭದಲ್ಲಿ ಭಾವನಾತ್ಮಕ ಕ್ಷಣ. ಅಮ್ಮನ ಕೈತುತ್ತು ತಿಂದ ಮುದ್ದು ಮಕ್ಕಳು, ಕಣ್ಣಿಗೆ ಕಾಣುವ ದೇವರು ಅಮ್ಮನ ಪಾದ ಪೂಜೆ. ಕಲಿತ ಶಾಲೆಯ ನೆನೆದು ಭಾವುಕರಾದ ವಿದ್ಯಾರ್ಥಿಗಳು. ಇಷ್ಟೆಲ್ಲ ಭಾವನಾತ್ಮಕ ಕ್ಷಣಕ್ಕೆ ಸಾಕ್ಷಿಯಾಯಿತು ಮುಧೋಳದ ಪ್ರತಿಷ್ಠಿತ ಶಾಲೆ. ಶ್ರೀ ಸಂಗಮನಾಥ ಶಾಲೆ ಹಲವು ವೈಶಿಷ್ಟ್ಯಗಳಿಗೆ ಕಾರಣವಾಯಿತು. ಶಾಲೆಯ 10ನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಬಹಳಷ್ಟು ಅರ್ಥಪೂರ್ಣವಾಗಿತ್ತು. ಹೆತ್ತ ತಾಯಂದಿರು ಕೂಡ ಈ ಕಾರ್ಯಕ್ರಮದ ಅವಿಭಾಜ್ಯ ಅಂಗವಾಗಿದ್ರು. ಮಾತೃವಂದನೆ ಮತ್ತು ಅಮ್ಮನ ಕೈತುತ್ತು ಮುಕ್ಕೋಟಿ ದೇವತೆಗಳ ಕಾಳಜಿಯ ಮುತ್ತು ಎಂಬ ಹೆಸರಿನಡಿ ಕಾರ್ಯಕ್ರಮ ಸಾಂಪ್ರದಾಯಿಕವಾಗಿ ಆಯೋಜನೆಯಾಗಿತ್ತು. ಆರಂಭದಲ್ಲಿ ತಾಯಂದಿರಿಗೆ ಆರತಿ ಎತ್ತಿ ಅರಿಶಿಣ ಕುಂಕುಮ ಹಚ್ಚಿ ಉಡಿ ತುಂಬಿ ಹಾರಸಲಾಯಿತು. ಶ್ರೀ ಗುರು ಬ್ರಹ್ಮಾನಂದ ಆಶ್ರಮದ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು ಆಗಮಿಸಿದ್ರು. ಚಪ್ಪಾಳೆ ತಟ್ಟುವುದರ ಮೂಲಕ ಗುರುಗಳನ್ನು ಬರಮಾಡಿಕೊಂಡ್ರು. ಶಿವನಾಮ ಸ್ಮರಣೆ, ಶರಣು ಬನ್ನಿರಯ್ಯ ಗೀತೆಯ ಮೂಲಕ ಭಕ್ತಿ ಸಂಗೀತ ನಡೆಯಿತು.
ಶರಣು ಬನ್ನಿರಯ್ಯ, ಶರಣು ಬನ್ನಿರಯ್ಯ, ಶರಣು ಶರಣು ಬನ್ನಿರಯ್ಯ. ಮನ ನಿಮ್ಮದಯ್ಯ, ಮನೆ ನಿಮ್ಮದಯ್ಯ, ನೆಲೆ ನಿಮ್ಮದಯ್ಯ, ಕುಲ ನಿಮ್ಮದಯ್ಯ, ಶರಣು ಬನ್ನಿರಯ್ಯ, ಶರಣು ಶರಣು ಬನ್ನಿರಯ್ಯ, ಶರಣು ಬನ್ನಿರಯ್ಯ, ಶರಣು ಶರಣು ಬನ್ನಿರಯ್ಯ, ಶರಣು ಬನ್ನಿರಯ್ಯ, ಶರಣು ಶರಣು ಬನ್ನಿರಯ್ಯ, ಶರಣು ಬನ್ನಿರಯ್ಯ, ಶರಣು ಶರಣು ಬನ್ನಿರಯ್ಯ.
ಪೋಷಕರು ಕುರ್ಚಿ ಮೇಲೆ ಕುಳಿತುಕೊಂಡಿದ್ರು. ವಿದ್ಯಾರ್ಥಿಗಳು ತಮ್ಮ ತಾಯಂದಿರ ಪಾದದ ಬಳಿ ಸ್ಥಾನ ಪಡೆದಿದ್ರು. ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಸಿಕ್ತು.
ನಮ್ಮ ಶಾಲೆಯಲ್ಲಿ ಸಂಸ್ಕೃತಿ, ಸಂಪ್ರದಾಯ, ಪರಂಪರೆಯನ್ನ ನಿರಂತರವಾಗಿ ಮಕ್ಕಳಿಗೆ ಬೋಧನೆಯನ್ನ ಮಾಡಿಕೊಡ್ತಾ ಬಂದಿದ್ದೇವೆ. ಕಾರಣ, ಇಂದಿನ ಆಧುನಿಕ ಜಗತ್ತಿನಲ್ಲಿ ವಿದ್ಯಾರ್ಥಿಗಳು ಹೆತ್ತವರನ್ನ ಯಾವ ರೀತಿ ನೋಡ್ಕೋತಾರ, ಮಕ್ಕಳಾದವರು ತಂದೆ ತಾಯಿಗಳನ್ನ ವೃದ್ಧಾಶ್ರಮಕ್ಕೆ ಅಟ್ಟುವಂತ ಈ ಕಾಲಿನಲ್ಲಿ ಹೆತ್ತವರು ಸಹ ನಮ್ಮನ್ನ, ನಾವು ಮಗುವಾಗಿದ್ದಾಗ ಹೆತ್ತವರು ನಮ್ಮನ್ನ ಮಗುವಿನಂತೆ ನೋಡಿಕೊಂಡಾಗ, ಅವರು ವೃದ್ಧರಾದಾಗ ಅವರು ಸಹ ಮಗುವಿನ ಮನಸ್ಸಿನವರಾಗಿರ್ತಾರ. ಆ ಮಗುವಿನ ಮನಸ್ಸಿನಂತಿರ್ತಕ್ಕಂಥ ವೃದ್ಧ ಹೆತ್ತ ತಂದೆ ತಾಯಿಗಳನ್ನ ನಾವು ನಮ್ಮ ಅವರ ಜೀವನದುದ್ದಕ್ಕೂ ಸಂತೋಷವಾಗಿ ಇರ್ತಕ್ಕಂಥ ಒಂದು ಸಂದರ್ಭವನ್ನ ಉಂಟು ಮಾಡ್ತಕ್ಕಂಥ ಕಾರ್ಯವನ್ನ ನಾವು ಮಾಡುವ ಉದ್ದೇಶದಿಂದ ನಮ್ಮ
ಶ್ರೀಗಳಿಗೆ ಶಾಲೆಯ ವತಿಯಿಂದ ಸನ್ಮಾನ ಮಾಡಲಾಯಿತು. ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಹಾಗೂ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಮಾಡಿದ್ರು. ತಾಯಂದಿರ ಪಾದ ಪೂಜೆ ಮಾಡಿದ ವಿದ್ಯಾರ್ಥಿಗಳು, ಅಮ್ಮನ ಕೈತುತ್ತು ತಿಂದ ಮುದ್ದು ಮಕ್ಕಳು. ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯೇ ಹೆತ್ತ ತಾಯಂದಿರ ಪಾದಪೂಜೆ. ಸಾಲಾಗಿ ಕುಳಿತ ಮುದ್ದು ಮಕ್ಕಳು ತಮ್ಮ ತಮ್ಮ ತಾಯಂದಿರ ಪಾದ ಪೂಜೆ ಮಾಡಿದ್ರು. ತಾಯಂದಿರು ಮಕ್ಕಳ ತಲೆ ಮೇಲೆ ಕೈಯಿಟ್ಟು ಜೀವನ ಸುಂದರವಾಗಿರಲಿ ಎಂದು ಆಶೀರ್ವಾದ ಮಾಡಿದ್ರು. ಶ್ರೀ ಗುರು ಸಿದ್ದೇಶ್ವರ ಶ್ರೀಗಳು ಮಕ್ಕಳು ತಾಯಂದಿರ ಬಳಿ ತೆರಳಿ ಪೂಜೆ ವೀಕ್ಷಣೆ ಮಾಡಿದ್ರು, ಆಶೀರ್ವಾದ ಮಾಡಿ ಹರಸಿದ್ರು. ಬಳಿಕ ಅಮ್ಮಂದಿರು ಬುತ್ತಿಯಿಂದ ತಮ್ಮ ಮಕ್ಕಳಿಗೆ ಕೈತುತ್ತು ತಿನ್ನಿಸಿದ್ದು ಭಾವನಾತ್ಮಕ ಕ್ಷಣ ಉಂಟು ಮಾಡಿತು.
ಜೀವ ಕೊಟ್ಟವಳು, ತುತ್ತು ಇಟ್ಟವಳು ಭೂಮಿ ಮೇಲೆ ಒಬ್ಬಳೇ. ಪ್ರಾಣ ಒತ್ತೆ ಇಟ್ಟು ಜನ್ಮ ನೀಡುವಳು ತಾಯಿ ಇಲ್ಲಿ ಒಬ್ಬಳೇ. ಕಾಣುವ ದೈವವೇ ಕಂಬನಿ ಇಟ್ಟರೆ ಬದುಕಿಗೆ ಅರ್ಥ ಎಲ್ಲಿದೆ? ಕರುಣೆ ಕಣಜವೇ ಕೊರಗಿ ನಿಂತರೆ ನನ್ನುಸಿರೆ ನನ್ನ ಕೊಂದಿದೆ. ನಿನಗೆ ನಾನು ಅಮ್ಮ.
10ನೇ ತರಗತಿ ಬೀಳ್ಕೊಡುಗೆ ಅಂದ್ರೆ ಎಲ್ಲಾ ವಿದ್ಯಾರ್ಥಿಗಳಿಗೂ ನೋವಿನ ಸಂಗತಿ. ಈ ಶಾಲೆಯಲ್ಲಿ ಕಳೆದ ತಮ್ಮ ದಿನಗಳನ್ನು ವಿದ್ಯಾರ್ಥಿಗಳು ನೆನಪು ಮಾಡಿಕೊಂಡ್ರು.
ಕನ್ನಡ ಸಂಸ್ಕೃತಿನ ಎಂದೂ ಬಿಟ್ಕೊಟ್ಟಿಲ್ಲ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಈ ನಾಡಿನ ಹೆಮ್ಮೆ, ಈ ನಾಡು ಹೆಂಗೈತಿ, ಈ ನಾಡಿನ ಸಂಸ್ಕೃತಿನ ಎಲ್ಲ ವಿದ್ಯಾರ್ಥಿಗೆ ತಿಳಿಸ್ಕೊಡೋದ ಇದ್ರ ಉದ್ದೇಶ ಆಗೈತಿ. ನಾನ್ ನೋಡಿದ ಪ್ರಕಾರ ಈ ಸಾಲಿ ಎಲ್ಲಾ ಮಕ್ಕಳಿಗೂ ಒಳ್ಳೆ ಭವಿಷ್ಯ ಕೊಡ್ಬೇಕು, ಹಿಂಗ ಇದ್ ಮುಂದ್ವರಿಬೇಕು, ಇದ್ರ ಸಾಲಿ ಪ್ರಗತಿ ಇನ್ನೂ ಉನ್ನತಿ ಮಟ್ಟಕ್ಕೆ ಹೋಗ್ಬೇಕು. ಇನ್ ಸರ್ ಬಗ್ಗೆ ಹೇಳೋದಾತಂದ್ರ ಎಷ್ಟ್ ಹೇಳಿದ್ರು ಸಾರುದಿಲ್ಲ. ಬೆಳಕು ನೀಡಂದೆ ಶಿಕ್ಷಣ, ಕಿರಣವೇ ನೀಡಂದೆ ಉದ್ದೇಶನ, ಗುರುವೇ ನೀವು ನಮ್ಮ ಮಾರ್ಗದರ್ಶನ, ನೀವು ಭವಿಷ್ಯ ನೀಡಿದ ನಮ್ಮ ಆದರ್ಶನ.
ನಮ್ಮೆಲ್ಲರಿಗೂ ಕೊಟ್ಟೈತಿ.
ಅದೇನಂದ್ರ ಸಂಸ್ಕೃತಿ, ಸಂಸ್ಕಾರ. ನೋಡಿ ಸ್ನೇಹಿತರೆ, ನಮ್ಮ ಶಾಲೆ ಒಳಗ ಕೇವಲ ರಾಷ್ಟ್ರೀಯ ಹಬ್ಬಕ್ಕೆ ಮಾತ್ರ ಸೀಮಿತವಲ್ಲದೆ ನಮ್ಮ ನಾಡ ಹಬ್ಬಗಳಿಗೂ ನಾವು ಸೀಮಿತವಾಗಿರಬೇಕು ಅಂತ ನಮ್ಮ ನಾಡ ಹಬ್ಬಗಳಿಗೂ ಪ್ರೋತ್ಸಾಹ ಮಾಡುತ್ತಾ ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬವನ್ನ ಆಚರಿಸ್ತೀವಿ. ಅಷ್ಟೇ ಅಲ್ಲದೆ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಜೀವನದಲ್ಲಿ ಗುರುಗಳ ಪಾತ್ರ ಎಷ್ಟು ಮಹತ್ವದ್ದು ಅಂತ ತಿಳಿಸಿಕೊಡಕ.
10ನೇ ತರಗತಿಯ ಎಲ್ಲಾ ಮಕ್ಕಳಿಗೆ ಗ್ರೂಪ್ ಫೋಟೋವನ್ನು ನೆನಪಿನ ಕಾಣಿಕೆಯಾಗಿ ನೀಡಲಾಯಿತು. ಕಳೆದ ಸಾಲಿನ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ನೀಡಿ ಪ್ರೋತ್ಸಾಹಿಸಿದ್ರು. ಶ್ರೀಗಳು ತಾಯಿಯ ಮಹತ್ವವನ್ನು ಮಕ್ಕಳಿಗೆ ತಿಳಿಸಿದ್ರು.
ಆದ್ರೆ ತಾಯಿ ಮನಸ್ಸು ಹೆಂಗಿರ್ತದ ಅಂತಂದ್ರೆ ಅದು ಬಹಳ ಶುದ್ಧ ಮನಸ್ಸಿರೋದ್ರಿಂದ ನೀವೇನ ಮಾಡ್ರಿ, ತಾಯಿ ಕೇಳಿ ಮಾಡ್ರಿ. ಓದುವುದನ್ನಾಗಲಿ ಅಥವಾ ಉದ್ಯೋಗವನ್ನಾಗಲಿ ಅಥವಾ ನಿಮ್ಮ ಜೀವನದ ಯಾವುದೇ ದೊಡ್ಡ ನಿರ್ಣಯ ತಗೊಳ್ಳುವಾಗ ತಾಯಿ ಕೇಳ್ರಿ, ಅವ್ವ ನನಗೆ ಹಿಂಗ ಅನ್ಸೇದವೆ, ನಾ ಏನ್ ಮಾಡ್ಲಿ ಅಂತ ಕೇಳ್ರಿ. ತಾಯಿ ಎದಕ್ಕೆ ಒಪ್ಪಿಗೆ ಕೊಡ್ತಾಳಲ್ಲ ಆ ಕೆಲಸ ಮಾಡ್ರಿ, ನೀವು ಯಶಸ್ವಿ ಆಗ್ತೀರಿ. ತಾಯಿ ಈ ಕೆಲಸವನ್ನ ಇಂಥದ್ ಮಾಡ್ತಮ್ಮ ಅಂತ ಹೇಳಿದ್ರೆ ಅದನ್ನ ನೀವು ಚಾಚು ತಪ್ಪದೆ ಮಾಡಿದ್ರೆ ಅದ್ರೊಳಗೆ ನೀವು ಯಶಸ್ವಿ ಆಗ್ತೀರಿ. ಹಾಗಾಗಿ ತಾಯಿ ಒಪ್ಪಲಾರ್ದೆ ಇರುವಂತಹ ಕೆಲಸವನ್ನು ಎಂದೂ ಮಾಡಬೇಡ್ರಿ. ತಾಯಿ ಮನಸ್ಸನ್ನು ನೋಸಾಕ್ ಹೋಗ್ಬೇಡ್ರಿ. ಯಾಕಂದ್ರೆ ಆಕಿ ಆಶೀರ್ವಾದವೇ ಇವತ್ತು ನಿಮ್ ಜೀವನಕ್ಕೊಂದು ದೊಡ್ಡ ಶಕ್ತಿ.
ಕೊನೆಯಲ್ಲಿ ಮಕ್ಕಳೆಲ್ಲರಿಗೂ ದೀಪ ನೀಡಲಾಯಿತು. ಮುಂದಿನ ಭವಿಷ್ಯದ ಬಗ್ಗೆ ಪ್ರತಿಜ್ಞಾ ವಿಧಿ ಬೋಧಿಸಿದ್ರು. ಬಳಿಕ ಭರತ ನಕ್ಷೆ ಸುತ್ತ ದೀಪವನ್ನಿಟ್ಟು ಉತ್ತಮ ಪ್ರಜೆಗಳಾಗುವ ಸಂಕಲ್ಪ ಮಾಡಿದ್ರು. ಆಯಾಗಳಿಗೆ ಹಾಗೂ ವಾಹನ ಚಾಲಕರಿಗೂ ಗೌರವಿಸಲಾಯಿತು.
ಸಂಸ್ಕಾರ, ಶಿಕ್ಷಣ ಹಾಗೂ ಸಮಾಜದಲ್ಲಿ ಒಳ್ಳೆಯ ಪ್ರಜೆಗಳನ್ನು ಮಾಡುವುದು ಈ ಶಾಲೆಯ ಮುಖ್ಯ ಉದ್ದೇಶ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅದಕ್ಕೆ ಯಾವತ್ತು ಪಾಲಕರ ಹಾಗೂ ಶಿಕ್ಷಕರ ಸಹಕಾರ ಬಹಳ ಇದೆ. ಇದೇ ರೀತಿ ಸಹಕಾರ ಈ ಸಂಸ್ಥೆ ಮೇಲೆ ತಮ್ಮೆಲ್ಲರೂ ಇರಲಿ ಅಂತ ಹೇಳುತ್ತಾ, ಇವತ್ತು 10 ವರ್ಷದಿಂದ ಈ ಸಂಸ್ಥೆಯಲ್ಲಿ ಕಲಿತು ಎಲ್ಲ ಮಕ್ಕಳು ಒಟ್ಟುಗೂಡಿ ಕಲಿತು ಇವತ್ತು ಬೇರೆ ಬೇರೆ ಆಗ್ತೇವೆ ಅನ್ನೋ ದುಃಖದಲ್ಲಿ ಅವರು ಹೊರಗೆ ಹೋಗ್ತಾ ಇದ್ದಾರೆ. ಅವರು ಇನ್ನೂ ಹೆಚ್ಚಿನ ವ್ಯಾಸಂಗ ಮಾಡಿ ಒಳ್ಳೆಯ ಸ್ಥಾನ ಸಮಾಜದಲ್ಲಿ ಹೊಂದಲಿ ಅನ್ನೋ ಭಾವನೆ ನಂದು. ಅದರಲ್ಲಿ ಮತ್ತೊಂದು ಮಾತಿಲ್ಲ, ಅವರು ಒಳ್ಳೆಯ ಸ್ಥಾನಕ್ಕೆ ಹೋಗ್ತಾರೆ.
ಒಟ್ನಲ್ಲಿ ಆಡಂಬರ, ಅದ್ಧೂರಿತನವಿಲ್ಲದೆ ಭಾರತೀಯ ಪಾರಂಪರಿಕ ಸಂಸ್ಕೃತಿ ಬಿಂಬಿಸುವ ಕಾರ್ಯಕ್ರಮಗಳು ನಡೆದ್ವು. ಮಕ್ಕಳಲ್ಲಿ ಸಂಸ್ಕಾರ ಕಲ್ಪಿಸುವ ಪ್ರಯತ್ನ ಮಾಡಿದ ತ್ರಿವೇಣಿ ಶಿಕ್ಷಣ ಸಂಸ್ಥೆಯ ಅಂಗಸಂಸ್ಥೆ ಶ್ರೀ ಸಂಗಮನಾಥ ಶಾಲೆಗೆ ಎಲ್ಲರಿಂದ ಮೆಚ್ಚುಗೆ ವ್ಯಕ್ತವಾಯಿತು. Run TV news, Mudhol.
ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.